ಬೆಂಗಳೂರು ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ನಾನು, ಅಭ್ಯರ್ಥಿಯಾಗಿ ನಾನು ಜಿ ಜೈಪಾಲ್ ಅವರು. ಈಗ ನಮ್ಮ ಫ್ರೆಂಡ್ ಮಾತಾಡಿದ್ರು ಏನಂತ, ಒಂದು ಬಡವರಾಗಿ MPಗೆ ನಿಂತ್ಕೊಂಡಿದ್ದಾರೆ, ಅವ್ರಿಗೆ ನಾವು ಎಲ್ಲರೂ ಸರಿ ಸಪೋರ್ಟ್ ಮಾಡಿದ್ರೆ, ಇವತ್ತು ಸಪೋರ್ಟ್ ನಾವು ಮಾಡಿದ್ರೆ ನಾಳೆ ನಮಗೆ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅವ್ರು ಮಾತು ಕೊಟ್ಟರು. ನಮಗೆ ತುಂಬ ಸಂತೋಷ ಆಗಿದೆ. ನಾವು ಗೆದ್ದರೂ ಸರಿ ಸೋತರೂ ಸರಿ ಕೆಲಸ ಮಾಡೋಕ್ಕೆ ಮುಂದೆ ಹೊರಟ್ಬಿಟ್ಟಿವಿ. ಇನ್ನು ಮುಂದಕ್ಕೆ ನಾವು ಅದನ್ನು ಬಿಡಲ್ಲ. ಏನೇ ಆದರೂ ಸರಿ, ಎಂತ ಆದರೂ ಸರಿ, ನಮ್ಮಲ್ಲಿ ಬಡವರಿಗೆ ಕೆಲಸ ಮಾಡಿಕೊಡ್ಬೇಕಂತ ಉದ್ದೇಶದಲ್ಲಿ ನಾವು ಬಂದುಬಿಟ್ಟಿವಿ. ಇನ್ಮೇಲೆ ನಾವು ಅದನ್ನು ಬಿಡಲ್ಲ. ಏನು ದೇವರ ಆಶೀರ್ವಾದ ನಮಗಿರಬೇಕು. ಈಗ ಅವ್ರು ಹೇಳಿದ್ರಲ್ಲ ಯೇಸು ಕ್ರಿಸ್ತವರು ಅಂದ್ಬಿಟ್ಟು, ಒಬ್ಬೊಬ್ಬರಿಗೆ ಒಂದೊಂದು ಶಕ್ತಿ ಇರುತ್ತೆ. ಈಗ ನಾನು ಒಬ್ಬರನ್ನ ಮುಗಿತೀರಿ, ನಮಗೆ ಹಿರಿಯವ್ರದ್ದು ಯಾರು ಅವ್ರನ್ನ ದೇವ್ರ ಥರ ನೋಡ್ಕೊಂಡು ನಾನು ಅವ್ರನ್ನ ಮುಗಿತೀರಿ. ಈಗ ನಮ್ಮ ಫ್ರೆಂಡ್ ಅವರು ಕ್ರಿಶ್ಚಿಯನ್ಸ್ ಆಗಿದ್ದಾರೆ, ಅವರು ಯೇಸು ಕ್ರಿಸ್ತವರ ಹೆಸರು ಹೇಳ್ಬಿಟ್ಟು ಎಲ್ಲರ ಹತ್ರನ ಬೇಡ್ಕೊಳ್ತಾ ಇದ್ದಾರೆ. ಏನಂತ, ದಯವಿಟ್ಟು ನೀವು ಇವ್ರಿಗೆ ಸಹಾಯ ಮಾಡಿ, ಇವ್ರಿಗೋಸ್ಕರ ನೀವು ಪ್ರಾರ್ಥನೆ ಮಾಡಿ, ಏನಂತ ಈ ಎಲೆಕ್ಷನಲ್ಲಿ ಇವ್ರು ಗೆಲ್ಲಬೇಕಂದ್ಬಿಟ್ಟು ಪ್ರಾರ್ಥನೆ ಮಾಡಿ ಅಂತ ಹೇಳ್ತಾರೆ. ಆ ಒಂದು ಮಾತು 1 ಕೋಟಿ ಲಕ್ಷ ಜನಕ್ಕೆ ಸಂಬಂಧವಾಗಿ ಅದೆಲ್ಲ ಬೆಲೆನೇ ಇಲ್ಲ ಆ ಮಾತಿಗೆ. ಯಾಕಂದರೆ ಅವ್ರ ಮನಸ್ಸಲ್ಲಿ ಇರೋರು ಯೇಸು ಕ್ರಿಸ್ತವರು ಅಂತ ಇದೆಯಲ್ಲ, ಆ ಥರ ಇಲ್ಲಿ ಇರೋರು ಎಲ್ಲರೂ ಇದ್ದಾರೆ. ಮುಸ್ಲಿಮ್ ಇದ್ದಾರೆ, ಕ್ರಿಶ್ಚಿಯನ್ ಇದ್ದಾರೆ, ಹಿಂದೂ ಇದ್ದಾರೆ. ಈ ಮೂವರು ಸೇರಿ ಯಾರು ಏನೇನು ದೇವ್ರ ಮೇಲೆ ಶಕ್ತಿ ಇದೆಯೋ ಅವ್ರವರು ಅವ್ರ ದೇವ್ರ ಮೇಲೆ ನಂಬಿಕೆ ಮಾಡಿ ನಮಗೆ ಮುಂದಕ್ಕೆ ಬಂದು ಅವ್ರು ಹೇಳ್ತಾ ಇದ್ದಾರೆ ಏನಂತ, ಇಲ್ಲ ನೀವು ಗೆಲ್ಲಬೇಕು, ನೀವು ಗೆದ್ದು ಬಂದ ಮೇಲೆ ಬಡವರಿಗೆಲ್ಲ ಎಲ್ಲರಿಗೂ ಒಳ್ಳೇದು ಮಾಡ್ತೀರ ಅಂದ್ಬಿಟ್ಟು ನಮ್ಗೆ ಗೊತ್ತಿದೆ ಅಂದ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. ಇದೆಲ್ಲ ನಾವು ಕೇಳಿದ ಮೇಲೆ ತುಂಬ ಸಂತೋಷ ಆಗ್ತದೆ. ನೋಡಿ, ಇವಾಗ ಎಲೆಕ್ಷನ್ ಸ್ಟಾರ್ಟ್ ಆಗಿ ಇಷ್ಟು ದಿವಸ ಆಗಿದೆ. ನಾವು ನಮ್ಮ ಕೈಲಿ ಎಷ್ಟು ತನಕ ಜನರನ್ನ ಹೋಗಿ ನೇರಾಗಿ ಭೇಟಿ ಆಗಬೇಕು ಅಷ್ಟು ಮಾಡಿದ್ದೀರಿ. ನಮ್ಮ ಶಕ್ತಿಗೆ ಅಂತೂ ನಾವು ಮಾಡಿದಿರಿ. ಇದ್ರ ಮೇಲೆ ಏನು ಕೊಟ್ಟರು ಭಗವಂತ ಇಚ್ಛೆ, ನಮ್ಮ ಕೈಲಿ ಏನಿಲ್ಲ. ಅದು ಏನಂದರೆ ಒಂದು ಮಾತ್ರ ನಮ್ಗೆ ಅರ್ಥ ಆಗಿದೆ, ಎಲ್ಲ ರಾಜಕಾರಣಿಗಳು ಚುನಾವಣೆ ಟೈಮು ಬರುವಾಗ ಮಾತ್ರ ಭರವಸೆ ಕೊಡ್ತಾರೆ. ಏನು ಭರವಸೆ ಕೊಡ್ತಾರೆ? ಈ ಒಂದೊಂದು ಕ್ಷೇತ್ರಕ್ಕೂ 8 ಕ್ಷೇತ್ರ ಬರುತ್ತೆ, ಒಂದು MP ಕ್ಯಾಂಡಿಡೇಟ್ಗೆ 8 ಕ್ಷೇತ್ರ ಬರುತ್ತೆ. 8 ಕ್ಷೇತ್ರದಲ್ಲಿ ಒಂದೊಂದು ಕ್ಷೇತ್ರಕ್ಕೆ ಒಂದೊಂದು ಮಾತು ಕೊಡ್ತಾರೆ. ನಿಮಗೆಲ್ಲ ಸವಲತ್ತು ಮಾಡ್ತೀನಿ, ಎಲ್ಲರೂ ಮಾಡ್ತೀನಿ ಅಂತ ಹೇಳ್ತಾರೆ. ಆದರೆ ಅವ್ರು ಮಾಡಿದಾರೋ ಇಲ್ಲೋ ಅಲ್ಲಿ ವಾಸ ಮಾಡ್ತಿರೋ ಜನರಿಗೆ ಗೊತ್ತಿರುತ್ತೆ. ಬಟ್ ನಾವು ಕಣ್ಣು ಮುಂದೆ ನೋಡಿದ್ವಿ, ನಮ್ಮ ಕಣ್ಣು ನೋಡಿದ್ರೆ ನಾವು ಏನೋ ಆ ಥರ ಒಂದು ಒಳ್ಳೆ ಕೆಲಸ ನಡೆದಿದೆ ಅಂದ್ಬಿಟ್ಟು ನಾವು ಹೇಳೋಕ್ಕಾಗಲ್ಲ. ಕಣ್ಮುಂದೆ ನೋಡಿರಬೇಕು, ನಾವು ಹೇಳ್ಬೇಕು. ನಾನು ಹೇಳ್ಕೊಳ್ತೀನಿ, ಹೌದಪ್ಪ ನಾನು ಮಾಡಿದ್ದೀನಿ ಅಂದ್ಬಿಟ್ಟು. ಯಾಕಂದರೆ ನಾನು ಒಂದು ಕ್ಯಾಂಡಿಡೇಟು, ನಾನು ಗೆದ್ದು ಬಂದಿರ್ತೀನಿ. ಗೆದ್ದು ಬಂದ ಮೇಲೆ ನಾನು ಕೆಲಸ ಮಾಡಿಲ್ಲ ಅಂದ್ರೂ ಕೂಡ ನಾನು ಮಾಡಿದ್ದೀನಿ ಅಂತ ಹೇಳ್ತೀನಿ. ಅವಾಗ ಜನರು ಏನಾಗುತ್ತೆ, ಹೌದಪ್ಪ ಮಾಡಿರ್ತಾರೆ. ಮೀಡಿಯಾ ಇವಾಗ ಒಂದು ಮನುಷ್ಯನ ಬಂದ್ಬಿಟ್ಟು ಫುಲ್ ಪಾಪ್ಯುಲೇಷನ್ ಮಾಡೋದು ಯಾವುದು? ಮಾಧ್ಯಮ. ಮಾಧ್ಯಮ ಅವರು ಇಲ್ಲ ಅಂದರೆ ಇಲ್ಲಿ ಏನಿಲ್ಲ. ಆದರೆ ಕೆಲವು ಮಾಧ್ಯಮದವ್ರು ಏನು ಮಾಡ್ತಾರೆ ಅಂದರೆ, ಇರೋರ ಪಕ್ಕ ಹೋಗ್ತಾರಂತೂ ಇಲ್ದಿರೋರ ಪಕ್ಕ ಯಾರು ತಿರುಗಿ ನೋಡ್ತಾ ಇಲ್ಲ, ಯಾರು ನೋಡ್ತಾ ಇಲ್ಲ. ಏಕೆಂದರೆ ನಿಜ ಅಂಶ ಯಾರು ಬಂದು ಈಚೆಗೆ ಬಂದು ಹೇಳೋರು ಯಾರು ಇಲ್ವಲ್ಲ. ಸುಳ್ಳು ಪಳ್ಳು ಹೇಳ್ಬೇಕು, ದುಡ್ಡು ಕಾಸು ಕೊಡೋರು, ಇಂಥದ್ದೆಲ್ಲ ಬಂದು ಎಲ್ಲೆಲ್ಲಿ ಈಗ ಎಷ್ಟೋ ಕಡೆ ನಡೀತಾ ಇದೆ. ಯಾರು ಹೋಗಿ ನೋಡ್ತಾರೆ? ಯಾರು ನೋಡಲ್ಲ. ಅದು ತಕ್ಕಂಥ ದೊಡ್ಡ ದೊಡ್ಡ ವ್ಯಕ್ತಿಗಳಿದಾರಲ್ಲ, ಅವ್ರ ಹಿಂದ್ಗಡೆ ಹೋಗ್ಬಿಟ್ಟು ಅವ್ರಿಗೆ ಏನು ಬೇಕೋ ಅದನ್ನು ಮಾಡ್ತಾರೆ. ನಮಗೆ ಅದೆಲ್ಲ ಬೇಕಾಗಿಲ್ಲ. ದಯವಿಟ್ಟು ನಿಮ್ಮನ್ನು ನಾನು ಒಂದು ಮಾತು ಕೇಳ್ಕೊಳ್ತೀನಿ, ಏನಂದರೆ ನಾವೊಂದು ಬಡವರಿಗೆ ಒಳ್ಳೆ ಕೆಲಸ ಮಾಡಬೇಕು ಅಂದ್ಬಿಟ್ಟು ನಮ್ಮ ಉದ್ದೇಶ. ಈ ಉದ್ದೇಶದಿಂದ ನಾವು MP candidate ನಿಂತ್ಬಿಟ್ರಿ. ನಮಗೆ ದಯವಿಟ್ಟು ಎಲ್ಲರೂ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮಂಥ ದೊಡ್ಡವ್ರ ಆಶೀರ್ವಾದ ಬೇಕು, ಚಿಕ್ಕವ್ರ ಆಶೀರ್ವಾದ ಬೇಕು. ನೀವು ಯಾವ ದೇವ್ರನ್ನ ನಂಬ್ಕೊಂಡಿದ್ರೆ ಆ ದೇವ್ರ ಆಶೀರ್ವಾದ ನಮ್ಗೆ ಬೇಕು. ದಯವಿಟ್ಟು ನಮಗೆ ಒಂದು ಚಾನ್ಸು, ನಮಗೊಂದು ಅವಕಾಶ ಕೊಟ್ಟು ಗೆಲ್ಲಿಸಿದ್ರೆ 100% ನನ್ನ ಕೈಲಿ ಎಷ್ಟು ಕೆಲಸ ಆಗುತ್ತೋ ಅಷ್ಟು ಕೆಲಸ ನಾವು ಮಾಡ್ತೀನಿ ಅಂತ ಭರವಸೆ ಕೊಟ್ಟು. ಆದರೆ ಇವತ್ತು ಕೂಡ ಹೇಳ್ತೀನಿ, ಮೊನ್ನೆನೂ ಒಂದು ಹೇಳಿದ್ದೀನಿ ಏನಂತ, ಈ ದೇಶದಲ್ಲಿ ಬಂದ್ಬಿಟ್ಟು ಎಲ್ಲ ಬಿಸ್ನೆಸ್ ಆಗೋಯ್ತು, ಬಿಸ್ನೆಸ್ ಮಾಡಿಬಿಟ್ರು. ನಮಗೆ ಬಿಸ್ನೆಸ್ ಮಾಡಿದ್ರು ಕೂಡ ಪರವಾಗಿಲ್ಲ, ಇಂಪ್ರೂವ್ಮೆಂಟ್ ಆಗೋದು ಸಂತೋಷ. ಆದರೆ ಎಜುಕೇಷನ್ನು ಫ್ರೀ ಮಾಡಬೇಕು. ಏನೇನೋ ಫ್ರೀ ಕೊಡ್ತಾಯಿದ್ದೀರಾ, ಅದು ನಮಗೆ ಫ್ರೀ ಬೇಡ. ಫಸ್ಟು ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ ಮುಖ್ಯ, ಸೆಕೆಂಡು ಹೆಲ್ತು, Second health.
ಆರೋಗ್ಯ. ಹಾಂ.
ಈ ಹೆಲ್ತ್ಗೆ ನಾವು ಫ್ರೀ ಮಾಡಬೇಕು. ಈಗ ಎಷ್ಟೋ ಜನ ಇರ್ತಾರೆ, ಇರೋರು ಇರ್ತಾರೆ, ಎಲ್ಲಿ ಬೇಕಾದ್ರೂ ಹೋಗಿ ನೋಡ್ಕೊಳ್ತಾರೆ. ಇಲ್ದಿರೋರು ಏನು ಮಾಡ್ತಾರೆ? ಎಲ್ಲೋ ಒಂದು ಸಣ್ಣ ಪುಟ್ಟ ಹಾಸ್ಪಿಟ್ಲ್ ಹೋಗ್ತಾರೆ, ಅವ್ರ ಕೈಯಲ್ಲಿ ಎಷ್ಟಿದೆ ಅಷ್ಟು ನೋಡ್ತಾರೆ, ಇದ್ದರೆ ಖರ್ಚು ಮಾಡ್ತಾರೆ, ಇಲ್ಲ ಅಂದರೆ ಅವ್ರನ್ನ ನೋಡೋರಿಲ್ಲ. ಮೊನ್ನೆ ಕೂಡ ಒಂದು ಹುಡುಗ, ಚಿಕ್ಕ ಹುಡುಗ, 17-18 ವರ್ಷ ಹುಡುಗ, ಪಾಪ ಅವನಿಗೇನೋ ಜ್ವರ ಅಂತ ಹೋದ.
17 ವರ್ಷ.
ಜ್ವರ ಅಂತ ಹೋಗಿ ಮಧ್ಯಾಹ್ನ ಹೋಗ್ದೆ ಸಾಯಂಕಾಲ ಸತ್ತೋದ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಆ ಪರಿಸ್ಥಿತಿ ಎಲ್ಲ ನಡೀತಾ ಇದೆ. ದಯವಿಟ್ಟು ಬಡವರಿಗೆ ಒಳ್ಳೇದು ಮಾಡಬೇಕು ಅಂತ ಕೇಂದ್ರ ಸರ್ಕಾರಕ್ಕೂ ಒಂದು ಮಾತು ನಾನು ಹೇಳ್ತಾ ಇದ್ದೀನಿ. ಇವಾಗ ಇಷ್ಟೆಲ್ಲ ಮಾಡಿದ್ರೆ ಇನ್ನು ಮುಂದೆ ಬರುವಾಗ ಬರೋ ಯಾರು ಆಚೆಗೆ ಯಾವುದನ್ನೇ ಇರಲಿ, ಕಾಂಗ್ರೆಸ್ ಆಗಿರಲಿ ಇಲ್ಲ BJP ಸರ್ಕಾರನಾಗಿದ್ದರೂ ಕೂಡ ದಯವಿಟ್ಟು ಬಡವರ ಪರವಾಗಿ ಒಳ್ಳೆ ಕೆಲಸಗಳು ಮಾಡಿ, ಏನೋ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಬೇಕು. ಆರೋಗ್ಯ ಎಲ್ಲೆಲ್ಲಿ ಎಲ್ಲೆಲ್ಲಿ ಎಲ್ಲಿ ಮಾಡಬೇಕು ಎಲ್ಲ ಕಡೆನೂ ಹಾಸ್ಪಿಟ್ಲ್ಗಳು ಓಪನ್ ಮಾಡಬೇಕು, ಒಳ್ಳೆ ಶಾಲೆಗಳು ಕೊಡಿ, ಜನರಿಗೆ ಏನು ಉಪಯೋಗ ಆಗುತ್ತೋ ಅದನ್ನು ಮಾಡಿಕೊಡಿ ದಯವಿಟ್ಟು. ಇದು ನಮ್ಮ ಕಡೆಯಿಂದ ನಮ್ಮ ಒಂದು ಮಾತನ್ನ ಇಲ್ಲಿ ಕೊಡ್ತಾ ಇದ್ದೀರಿ. ಆಮೇಲೆ ಇನ್ನೊಂದೇನೆಂದರೆ, ನಾವು ಮಾತಾಡ್ತಾರೆ ಮಾತಾಡ್ಕೊಂಡು ಹೋಗ್ತಾ ಇರಬೇಕು, ಮಾತು ಕಡಿಮೆ ಮಾಡಬೇಕು, ಕೆಲಸ ಜಾಸ್ತಿ ಮಾಡಬೇಕು, ನಮ್ಮ ಕರ್ತವ್ಯ ಅಷ್ಟೇ. ಏನೋ ಇನ್ನು ಮುಂದಕ್ಕೆ ನಮ್ಮದು ಕೆಲಸ ಶುರು ಮಾಡಿ ನಾವು ಕೆಲಸ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಇವಾಗ ನಮ್ಮ ಅಧ್ಯಕ್ಷರು ಕರ್ನಾಟಕ ಸ್ಟೇಟ್ ಉಪಾಧ್ಯಕ್ಷರು.
ಪಕ್ಷೇತರ ಅಭ್ಯರ್ಥಿಯಾದ ನಮ್ಮ ಯುವ ನಾಯಕ ಜೈಪಾಲ್ ಡಿ ಇವರ ಗುರುತು ವಜ್ರ ಡೈಮಂಡ್ ಸಿಂಬಲ್ಲು, ಇವರ ಕ್ರಮ ಸಂಖ್ಯೆ 14.
ಪಕ್ಷೇತರಾಗಿ ಸ್ಪರ್ಧಿಸೋದಕ್ಕೆ ಪ್ರಜಾಪ್ರಭುತ್ವದಲ್ಲಿ ಎಲ್ಲ ರೀತಿಯಾದ ಹಕ್ಕುಗಳಿವೆ. ಅದರಲ್ಲಿ ಸುಮಾರು 20 ವರ್ಷಗಳಿಂದ ಸಂಘಟನೆಯನ್ನು ಬೆಳೆಸ್ಕೊಂಡು ಎಲ್ಲ ಜಾತಿ ಜನಾಂಗದ ಕಡುಬಡವರ ಏಳಿಗೆಗೆ ಶ್ರಮ ವಹಿಸಿ ಸಾಕಷ್ಟು ಮಟ್ಟಿಗೆ ಇವತ್ತು ಬೆಂಗಳೂರಲ್ಲಿ ಕೆಲಸ ಮಾಡಿರ್ತಕ್ಕಂಥ ನಾಯಕ ಜೈಪಾಲ್ ಡಿ. ಹಿಂದೂ, ಮುಸಲ್ಮಾನ್, ಕ್ರೈಸ್ತ ಅನ್ನೋ ಭೇದ ಭಾವ ಇಲ್ಲದೆ ಎಲ್ಲ ಜಾತಿ ವರ್ಗಕ್ಕೂ ಎಲ್ಲ ಸಮುದಾಯ ವರ್ಗಕ್ಕೂ ಏನು ಅವ್ರ ಕೈಯಲ್ಲಿ ಆಗಬೇಕು ಅಷ್ಟರ ಮಟ್ಟಿಗೆ ಸುಮಾರು 20 ವರ್ಷಗಳಿಂದ ಹೋರಾಟ ಮಾಡಿ ಇವತ್ತು ಚುನಾವಣೆಗೆ ಬಂದು ಒಂದು ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ನಾವು ಹೇಳೋದೇನೆಂದರೆ, ಎಲ್ಲ ನಮ್ಮ ಬಡವರು ಈಗ ಒಂದು ಒಗ್ಗಟ್ಟಾಗಂತ ಒಂದು ಚಾನ್ಸ್. ಏನಂದರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಏನಾಗಿತ್ತು ಅಂದರೆ, ಆಗಿನ ಮನುಸ್ಮೃತಿ ಏನು ಹೇಳ್ತಾ ಇತ್ತು ಅಂದರೆ, ಬಂಡವಾಳಶಾಹಿಗಳಿಗೆ ಮಾತ್ರ ಮತ ಅಂತ ಹೇಳ್ತು. ಬಾಬಾ ಸಾಹೇಬ್ರು ಕಂಡಂಥ ಕನಸು ಸಂವಿಧಾನ ಬರೀತಕ್ಕಂಥ ಸಂದರ್ಭದಲ್ಲಿ ನಮ್ಮನ್ನೆಲ್ಲ ಎತ್ತಿ ರಿಂಗ್ ಒಳಗಡೆ ಹಾಕಿದ್ರು. ಪ್ರತಿಯೊಬ್ಬ ಪ್ರಜೆಗೂ ಮತದಾನದ ಹಕ್ಕಿದೆ ನೋಡಿ, ಯೋಚಿಸ್ಬಿಟ್ಟು ನೀವು ಒಳ್ಳೆ ನಿಮ್ಮ ನಾಯಕನ ಆಯ್ಕೆ ಮಾಡ್ಕೊಳ್ಳಿ ಅಂತಂತ ಹೇಳ್ಬಿಟ್ಟು ಚುನಾಯಿತ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಸಂದರ್ಭ ಬಂದಾಗ ಎಲ್ಲ ಲೆಕ್ಕಾಚಾರಗಳನ್ನ ಇವತ್ತು ಬದಿಗಿಟ್ಟು, ಸಂವಿಧಾನದ ಆಶಯಗಳನ್ನೆಲ್ಲ ಬದಿಗಿಟ್ಟು ಇವತ್ತು ರಾಜಕಾರಣ, ಮತದಾನ ಅನ್ನೋದೇನಾಗಿದೆ ಅಂದರೆ ಬಿಸ್ನೆಸ್. ಒಬ್ಬ ಅಭ್ಯರ್ಥಿ, ರಾಷ್ಟ್ರೀಯ ಪಕ್ಷಗಳ ಯಾವುದೇ ಅಭ್ಯರ್ಥಿ ಆಗಿರ್ಬೋದು, BJP ಆಗ್ಬೋದು, ಕಾಂಗ್ರೆಸ್ ಆಗ್ಬೋದು, ಇವರಿಬ್ಬರೂ ಒಂದೇ ನಾಣ್ಯದ ಎರಡು ಮುಖಗಳು. ಸುಮಾರು 77 ವರ್ಷಗಳಿಂದ 60 ವರ್ಷ ಕಾಂಗ್ರೆಸ್ ಸರ್ಕಾರ ಆಳಿದ್ರೆ ಇನ್ನು 10 ವರ್ಷ BJP ಸರ್ಕಾರ ಆಗಿದೆ. ಸೆಂಟ್ರಲ್ ಒಂದು 7 ವರ್ಷ ಅದು ಇದು ಬೇರೆ ಪಕ್ಷಗಳು ರಾಜಕಾರಣ ಮಾಡಿದ್ವು. ಇಂಥ ಒಂದು ಪರಿಸ್ಥಿತಿ ಬಂದಾಗ ಇವರು ಆ್ಯಕ್ಟ್ ಮಾಡೋದೇನೆಂದರೆ, ಇಲ್ಲ BJP ಬರಬೇಕು, ಇಲ್ಲ ಕಾಂಗ್ರೆಸ್ ಬರಬೇಕು. 77 ವರ್ಷಗಳು ಇವತ್ತವರೆಗೂ ಬಾಬಾ ಸಾಹೇಬ್ರಾಗ್ಲಿ ಮಹಾತ್ಮ ಗಾಂಧೀಜಿ ಅವರಾಗಲಿ ಅವ್ರ ಕನಸೇನಾಗಿತ್ತು ಅಂದರೆ, ಪ್ರತಿ ಬಡವನಿಗೊಂದು ಮನೆ, ಒಂದು ಉದ್ಯೋಗ, ಫ್ರೀ ಎಜುಕೇಷನ್ನು, ಫ್ರೀ ಹೆಲ್ತು, ಈ ರೀತಿ ಅವರು ನೂರಾರು ಕನಸುಗಳನ್ನ ಇಟ್ಕೊಂಡು ಸ್ವತಂತ್ರ ತಂದರು, ಈ ದೇಶಕ್ಕೆ ಸಂವಿಧಾನ ಬರೆದ್ರು. ಬಟ್ ಇವತ್ತು ರಾಜಕಾರಣ, ಪ್ರಜಾಪ್ರಭುತ್ವ, ಮತದಾನ ಒಂದು ಬಿಸ್ನೆಸ್ ಆಗಿ ಮಾರ್ಪಾಡಾಗ್ಬಿಟ್ಟಿದೆ. ಯಾವ ರೀತಿ ಅಂದರೆ, ಒಂದು ಅಭ್ಯರ್ಥಿ ಇಷ್ಟು ಕೋಟಿ ಬಂಡವಾಳ ಎಲೆಕ್ಷನ್ಗೆ ಹಾಕ್ಬೇಕು, ಆಮೇಲೆ ಅದರಿಂದ ಎಷ್ಟು ಕೋಟಿ ವಾಪಸ್ ತೆಗಿಬೇಕು, ಇಷ್ಟೇ ಇವ್ರದ್ದು. BJP, Congress, ದಳ ಇನ್ನೆಲ್ಲ ಇವ್ರದ್ದು ಏನಂದ್ರೆ ಜೆಂಡಾಗಳು ಮಾತ್ರ ಬೇರೆ. ವಿಧಾನಸಭೆ ಆಗಲಿ ಪಾರ್ಲಿಮೆಂಟ್ ಆಗಲಿ ಎಲ್ಲೇ ಅವ್ರು ಹೋಗಿ ಒಳಗಡೆ ಕೂತ್ಕೊಂಡ್ರೆ ಅವ್ರ ಅಜೆಂಡಾ ಒಂದೇ, ದುಡ್ಡು ಮಾಡಬೇಕು. ಯಾವ ರೀತಿ ದುಡ್ಡು ಮಾಡಬೇಕು, ಒಂದು ಮನಸ್ಥಿತಿ ಅವ್ರಿಗೆ ಯಾವ ರೀತಿ ಇದೆ ಅಂದರೆ, ನಮ್ಮ ಬಡ ಜನಾಂಗಕ್ಕೆ ಮೊದಲನೇದಾಗಿ ವಿದ್ಯಾಭ್ಯಾಸ ಕೊಡಬಾರ್ದು, ವಿದ್ಯಾಭ್ಯಾಸದಿಂದ ವಂಚಿತರಾಗಿ ಮಾಡಬೇಕು. ಇಷ್ಟು ವರ್ಷ ಬೇಕಾ ಫ್ರೀ ಎಜುಕೇಶನ್ ಮಾಡೋದಕ್ಕೆ? ಬಹಳ ದೊಡ್ಡ ರಾಷ್ಟ್ರ, ಬಹಳ ದೊಡ್ಡ ಸಂವಿಧಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಅವ್ರ ಕನಸು ಇದೇ ಆಗಿತ್ತು, ನಮ್ಮ ಮುಂದಿನ ದಿನಗಳಲ್ಲಿ ಫ್ರೀ ಎಜುಕೇಶನ್ ಸಿಗ್ಬೋದು, ಫ್ರೀ ಹೆಲ್ತ್ ಸಿಗ್ಬೋದು ಅಂತ. ಯಾವ್ದು ಇವಾಗ ಆಗ್ತಾ ಇಲ್ಲ. ಬರೀ ಬಂಡವಾಳ ಹಾಕೋದು, ಬಂಡವಾಳ ಎತ್ತೋದು. ಈಗ ನೋಡಿದ್ರೆ 10 ವರ್ಷ ಆಯಿತು ಬಿಜೆಪಿ ಸರ್ಕಾರ ಬಂದು ಎಲ್ಲ ಸಂಸ್ಥೆಗಳನ್ನ ಖಾಸಗೀಕರಣ ಮಾಡ್ತಾ ಇದ್ದಾರೆ. ಈ ಖಾಸಗೀಕರಣ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂದರೆ, ಇವರು ಮೀಸಲಾತಿನ ಕಮ್ಮಿ ಮಾಡಬೇಕು ಅನ್ನೋ ಒಂದು ಮೇನ್ ಉದ್ದೇಶ. ಇದ್ರ ಜೊತೆಲಿ ಮೊನ್ನೆ ಒಂದು ಘೋಷಣೆ ಮಾಡ್ಬಿಟ್ರು, EWS ಅಂತ ಹೇಳ್ಬಿಟ್ಟು, ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಂತೇಳಿ ಅವ್ರಿಗೆ 10% ರಿಸರ್ವೇಷನ್ ಘೋಷಣೆ ಮಾಡಾಯ್ತು. 100 ರೂಪಾಯಿ ಬಂಡವಾಳ ಇರ್ತಕ್ಕಂಥದ್ದು ಅದು 100 ರೂಪಾಯಿನೇ, ಅದ್ರ ಮುಖ ಬೆಲೆ 100 ರೂಪಾಯಿನೇ. 110 ಹೆಂಗಾಗುತ್ತೆ? ಸ್ಟೇಟ್ 50%, ಸೆಂಟ್ರಲ್ 50%. ಸೊ ಈ 10% ಎಲ್ಲಿಂದ ಬರುತ್ತೆ ಅಂದರೆ, ಅದು ನಮ್ಮಂಥ ದೀನ ದಲಿತರದ ರಿಸರ್ವೇಷನ್ನ ಕಿತ್ತು ಅವ್ರಿಗೆ ಕೊಡ್ತಾ ಇದ್ದಾರೆ. ಇಂಥ ಒಂದು ಪರಿಸ್ಥಿತಿ ಇವತ್ತು ಒಂದು ಜನಾಂಗಕ್ಕೆ, ಒಂದು ಸಮುದಾಯಕ್ಕೆ ಒಂದು ಲೋನ್ ಕೊಟ್ಟು ಅವನ ಉದ್ಯೋಗದಲ್ಲಿ ಅವನ್ನೇ ಫಿಕ್ಸ್ ಮಾಡಿಬಿಡ್ತಾರಲ್ಲೇ. ಅವನೊಬ್ಬ ಚಮ್ಮಾರ ಆಗ್ಬೋದು, ಅವನೊಬ್ಬ ಕಮ್ಮಾರ ಆಗ್ಬೋದು, ಇಲ್ಲೊಬ್ಬ ವಿಶ್ವಕರ್ಮ ಆಗ್ಬೋದು. 1 ಲಕ್ಷ, 2 ಲಕ್ಷ, 3 ಲಕ್ಷ ಲೋನ್ ಕೊಟ್ಬಿಡೋದು. ಅವ್ನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ದುಡಿದು ತಿಂಗಳಿಗೆ ಆಗಷ್ಟು ಸಂಪಾದನೆ ಮಾಡಿ ಲೋನ್ ಕಟ್ಟೋದು. ಅವ್ನು ಬೇರೆ ಕ್ಷೇತ್ರಕ್ಕೆ ಬರೋದೇ ಇಲ್ಲ. ನೀವು ನೋಡಿ, ಈಗ ಬಂಡವಾಳಶಾಹಿಗಳೆಲ್ಲ ಬರೀ ರಾಜಕಾರಣ, Supreme Court CJS, High Court CJS, ಒಳ್ಳೊಳ್ಳೆ IAS, IPS ಎಲ್ಲ ಮಾಡ್ತಾ ಇರ್ತಕ್ಕಂಥವರೆಲ್ಲ ಬಂಡವಾಳಶಾಹಿಗಳು. ಯಾವುದೇ ನಮ್ಮ ಮಕ್ಕಳುಗಳಿಗೆ ಅವಕಾಶ ಇಲ್ಲ. ಯಾಕೆ ಅವಕಾಶ ಇಲ್ಲ ಅಂದರೆ ಬೇಸಿಕ್ ಎಜುಕೇಷನ್ ತಗೊಳಕ್ ಆಗ್ತಾ ಇಲ್ಲ. ಅದಕ್ಕೊಂದು ಉದಾಹರಣೆ ಕೊಡ್ತೀನಿ ನಾನು. ಇವಾಗ ಹೊಸದಾಗಿ ಬಿಟ್ಟಿರ್ತಕ್ಕಂಥ ಶಿಕ್ಷಣ ನೀತಿ, ನ್ಯೂ ಎಜುಕೇಷನ್ ಪಾಲಿಸಿ. ಈ ನ್ಯೂ ಎಜುಕೇಷನ್ ಪಾಲಿಸಿಯಲ್ಲಿ ಏನು ಹೇಳುತ್ತೆ ಅಂದರೆ, ಯಾವುದೇ ಕ್ಷೇತ್ರದಲ್ಲಿ ಹೋದ್ರೂ ಪಾಸ್ ಮಾಡ್ಕೊಂಡು ಹೋಗ್ತಾ ಇರೋದು. ಏನೋ ನೆಕ್ಸ್ಟ್ ಇಯರಿಂದ ಓಪನ್ ಬುಕ್ ಸಿಸ್ಟಮ್ ಮಾಡ್ತಾರಂತೆ. ಈ ರೀತಿ ಆದಾಗ ವಿದ್ಯಾಕ್ಷೇತ್ರಕ್ಕೆ ಏನು ಬೆಲೆ ಇದೆ? ವಿದ್ಯಾಕ್ಷೇತ್ರಕ್ಕೆ ಲಕ್ಷಾಂತರ ರೂಪಾಯಿ ನಾವು ಮಕ್ಕಳಿಗೋಸ್ಕರ ಸಾಲ ಮಾಡಿ ಫೀಸ್ಗಳು ಕಟ್ಟಿ ಓಪನ್ ಬುಕ್ ಮಾಡೋದು. ಮತ್ತೆ ಇನ್ನೆಲ್ಲೋ ನೀವು ನೋಡಿರ್ಬೇಕು ಮೊನ್ನೆ ಮಾಧ್ಯಮದಲ್ಲೆಲ್ಲ IAS copyright ಆಗ್ತಾ ಇದೆ, ಕಾಪಿ ರೈಟ್ ಆಗ್ತಾ ಇದೆ IAS. ಅದನ್ನ ಇಮಿಡಿಯೇಟ್ 2 ದಿವಸ ಸೋಷಿಯಲ್ ಮೀಡಿಯಲ್ಲಿ ಬಂತು, ರಪ್ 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 ಅಂತ ಕ್ಲೋಸ್ ಮಾಡಾಕ್ಬಿಟ್ರು. ನೀವು ಎಲ್ಲ ಉದಾಹರಣೆಗೆ ತಗೊಳ್ಳಿ, ನೀವು ನಮ್ಮ ಸೌತಿಂದ ಎಷ್ಟು ಜನ IAS IPS ಆಗ್ತಾರೆ ಅನ್ನೋ ಒಂದು ಕ್ಯಾಲ್ಕುಲೇಷನ್ ತಗೊಳ್ಳಿ. ನಾರ್ತಿಂದ ಎಷ್ಟು ಜನ IAS IPS ಆಗ್ತಾರೆ ಅಂತ ಕೇಳಿ ತಗೊಳ್ಳಿ. ಇದೊಂದು ದೊಡ್ಡ ಹಗರಣ ಹಾಕೊಂತಿದೆ. ಇದ್ರ ಜೊತೆಲಿ ರಾಷ್ಟ್ರೀಕೃತ ಬ್ಯಾಂಕ್ಗಳು ಈಗಾಗಲೇ ನೀವು ನೋಡಿರ್ಬೋದು, ಎರಡೆರಡು ಮೂರು ಮೂರು ಬ್ಯಾಂಕ್ನ ಮರ್ಜ್ ಮಾಡಾಕಿದ್ರು. ನಮ್ಮ ಸೌತಲ್ಲಿ ಬರ್ತಕ್ಕಂಥ ಎಲ್ಲ ಅಮ್ಯುನಿಟೀಸ್ನ ಅವ್ರು ತೊಗೊಂಡೋಗಿ ನಾರ್ತ್ಗೆ ಯೂಸ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಆದ್ರಿಂದ ನಾವು ಜನಪ್ರತಿನಿಧಿಗಳು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸಗಳನ್ನ ಹೇಳೋಕ್ಕಾಗಲ್ಲ. ಅದು ಹೇಳ್ಬೇಕಂತಂದ್ರೆ ಸುಮಾರು ದಿವಸಗಳೇ ಬೇಕಾಗುತ್ತೆ. ಇವತ್ತಿನ ಒಂದು ಚುನಾವಣೆಗೆ ಮತದಾರ ಪ್ರಭುಗಳಿಗೆ ನಾವು ಹೇಳೋದಂದ್ರೆ, ದಯವಿಟ್ಟು ಇಷ್ಟು ದಿವಸ ರಾಷ್ಟ್ರೀಯ ಪಕ್ಷಗಳನ್ನ ಬೆಂಬಲ ಮಾಡಿದ್ದೀರಾ, ನೀವು ಬೆಂಬಲಿಸಿದ್ದೀರಾ, ಅವ್ರಿಗೆ ಸಾಕಷ್ಟು ಅಧಿಕಾರ ಕೊಟ್ಟಿದ್ದೀರಾ. ಇನ್ನು ಮುಂದೆ ಆದ್ರೂ ಪಕ್ಷೇತರ ಅಭ್ಯರ್ಥಿಗಳಿಗೆ, ಯಾವ ಕ್ಷೇತ್ರದಲ್ಲಾಗಲಿ ಪಕ್ಷೇತರ ಅಭ್ಯರ್ಥಿಗಳನ್ನ ಬೆಂಬಲಿಸಿ ಒಂದು ದಿವಸ ನಾವು ಪಾರ್ಲಿಮೆಂಟ್ಗೆ ಹೋಗೋಣ, ಪ್ರಜಾಪ್ರಭುತ್ವನ ಉಳ್ಸೋಣ ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ ಆಗಿರೋದ್ರಿಂದ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ನಮ್ಮ ಪಕ್ಷೇತರ ಅಭ್ಯರ್ಥಿ, ನಮ್ಮ ನಿಮ್ಮೆಲ್ಲರ ಯುವ ನಾಯಕ ಅಂತಲೇ ಹೇಳ್ಬೋದು, ಆತ 20 ವರ್ಷ ಸಂಘಟನೆಯಲ್ಲಿ ನಿರಂತರವಾಗಿ ಹೋರಾಟ ಮಾಡ್ತಾ ಇರ್ತಕ್ಕಂಥ ಜೈಪಾಲ್ ಡಿ ಅವರು ಇವತ್ತು ಈ ಕ್ಷೇತ್ರದಲ್ಲಿ ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತಿದ್ದಾರೆ. ಇವರ ಗುರುತು ವಜ್ರ, ಡೈಮಂಡ್ ಸಿಂಬಲ್. ಸೀರಿಯಲ್ ನಂಬರ್ 14ಕ್ಕೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡಿ ಅವ್ರನ್ನ ಜಯಶೀಲರನ್ನಾಗಿ ಮಾಡಬೇಕು ಅಂತೇಳಿ ಎಲ್ಲ ಮತದಾರ ಬಂಧುಗಳಲ್ಲಿ ಸವಿನಯ ಪ್ರಾರ್ಥನೆ. ನಮಸ್ಕಾರ.